ರಾಜ್ಯದಲ್ಲಿ ಮುಂದಿನ ಸೋಮವಾರದಿಂದ ಜಾತಿ ಗಣತಿ. ನಿಗದಿತ ದಿನಾಂಕದಿಂದಲೇ ಜಾತಿ ಗಣತಿ ಸಮೀಕ್ಷೆ ಆರಂಭ. ಹೈಕಮಾಂಡ್ ಎಂಟ್ರಿಯ ಬಳಿಕ ಸೈಲೆಂಟ್ ಆದಂತ ಸಚಿವರು. ಸಿಎಂ ಭರವಸೆಗೂ ಸಮಾಧಾನಗೊಂಡಿರಲಿಲ್ಲ ಕೆಲ ಸಚಿವರು. ಕೆಲವು ಮಾರ್ಪಾಡು ಮಾಡುವುದಕ್ಕೆ ಸಮ್ಮತಿಸಿದ್ದ ಸಿಎಂ ವರದಿಯ ಬಳಿಕ ಮತ್ತೊಂದು ಸಮಿತಿಯನ್ನು ರಚಿಸ್ತೇವೆ ಎಂದಿದ್ದ ಸಿಎಂ. ಆದರೂ ಕ್ಯಾಬಿನೆಟ್ ಸಭೆಯಲ್ಲೂ ಕೆಲ ಸಚಿವರಿಂದ ವಿರೋಧ ಇತ್ತು. ಬಳಿಕ ಹೈಕಮಾಂಡ್ನಿಂದಲೇ ಅವರಿಗೆ ಸೂಚನೆಯನ್ನು ಕೊಡಿಸಿದ ಸಿಎಂ. ಸಚಿವರ ಆಕ್ಷೇಪದ ಹಿನ್ನೆಲೆ ತರಾತುರಿಯಲ್ಲಿ ಸುರ್ಜೇವಾಲರನ್ನ ಭೇಟಿ ಮಾಡಲಾಗಿತ್ತು. ಹೈಕಮಾಂಡ್ ಎಂಟ್ರಿ ಬಳಿಕ ಸೈಲೆಂಟ್ ಆಗಿದ್ದಾರೆ ಸಚಿವರು. ರಣದೀಪ್ ಸುರ್ಜೇವಾಲಾ ಎಂಟ್ರಿ ಬಳಿಕ ತಟಸ್ಥರಾಗಿದ್ದಾರೆ ಸಚಿವರುಗಳು. ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಸಮಾಧಾನಗಳಿತ್ತು. ಸಿಎಂ ಭರವಸೆಯನ್ನು ಕೊಟ್ಟರೂ ಕೂಡ ಆ ಭರವಸೆಗೂ ಕೂಡ ಯಾರು ಕೇರ್ ಮಾಡ್ತಾ ಇರಲಿಲ್ಲ. ಆದರೆ ಯಾವಾಗ ಹೈಕಮಾಂಡ್ ಎಂಟ್ರಿ ಆಯಿತೋ ಆಗಿನಿಂದ ಸ್ವಲ್ಪ ತಟಸ್ಥರಾಗಿದ್ದಾರೆ ಸಚಿವರುಗಳು. ಕ್ಯಾಬಿನೆಟ್ ಸಭೆಯಲ್ಲೂ ಕೆಲ ಸಚಿವರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಬಳಿಕ ಹೈಕಮಾಂಡ್ನಿಂದಲೇ ಅವರಿಗೆ ಸೂಚನೆಯನ್ನು ಕೊಡಿಸಿದ್ರು ಸಿಎಂ, ನೀವೇ ಹೇಳಿ, ನಾವು ಹೇಳೋದು ಕೇಳ್ತಾ ಇಲ್ಲ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ಜಾತಿ ಗಣತಿ ವಿಚಾರದಲ್ಲಿ ಹೈಕಮಾಂಡ್ ಎಂಟ್ರಿ ಆದ್ಮೇಲೆ ಸ್ವಲ್ಪ ಸಚಿವರುಗಳು ತಟಸ್ಥರಾದಂಗೆ ಕಾಣಿಸ್ತಾ ಇದೆ ಸ್ವಾಮಿ.
ಖಂಡಿತ ರೀತಿ ಜಾತಿ ಜನಗಣತಿ ಮರು ಸರ್ವೆ ವಿಚಾರಕ್ಕೆ ಒಂದಿಷ್ಟು ಆಕ್ಷೇಪಗಳು ಎದುರಾಗಿತ್ತು. ಇದೇ ತಿಂಗಳು 22ರಿಂದ ನಡೆಯುವಂತಹ ಮರು ಸರ್ವೆಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಆಕ್ಷೇಪಗಳನ್ನ ತಮ್ಮದೇ ಆದಂತಹ ಸಚಿವರು ಸಿಎಂ ಮುಂದೆ ಇಟ್ಟಿದ್ರು. ಅಂದ್ರೆ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗುವಂತಹ ಸಮಯದಲ್ಲಿ ಸಾಕಷ್ಟು ಅಸಮಾಧಾನಗಳನ್ನು ಕೂಡ ಹೊರಹಾಕಿದ್ರು. ಯಾಕೆಂದ್ರೆ ಈ ಹಿಂದೆ ಕಾಂತರಾಜು ಆಯೋಗ ಹಾಗೂ ಜಯಪ್ರಕಾಶ್ ಹೆಗಡೆ ಆಯೋಗ ವರದಿ ಕೊಟ್ಟಿದಂತಹ ಜಾತಿ ಜನಗಣತಿ ವರದಿ ಜಾರಿಗೆ ಸಾಕಷ್ಟು ವಿರೋಧಗಳು ತಮ್ಮ ಪಕ್ಷದಲ್ಲೇ ವ್ಯಕ್ತವಾಗಿತ್ತು. ಅದು ಒಕ್ಕಲಿಗ ಹಾಗೂ ಲಿಂಗಾಯತ ಸಮುದಾಯದ ಆ ಸಚಿವರು ಸೇರಿದಂತೆ ಶಾಸಕರು ಸಾಕಷ್ಟು ವಿರೋಧವನ್ನ ವ್ಯಕ್ತಪಡಿಸಿದ್ರು. ಅಂದ್ರೆ ಅವೈಜ್ಞಾನಿಕವಾಗಿ ಕೂಡಿದೆ ಈ ಮೀಸಲಾತಿ ವರದಿಯನ್ನ ಜಾರಿಗೆ ತಂದ್ರೆ, ಜಾತಿ ಜನಗಣತಿ ವರದಿಯನ್ನ ಜಾರಿಗೆ ತಂದ್ರೆ ಮೀಸಲಾತಿಗೆ ಸಮಸ್ಯೆಗಳಾಗ್ತವೆ, ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗುತ್ತೆ ಎಂಬ ವಿಚಾರವನ್ನ ಇಟ್ಕೊಂಡು ಸಾಕಷ್ಟು ಆಕ್ಷೇಪಗಳು, ಅಸಮಾಧಾನವನ್ನ ಹೊರಹಾಕಿದ್ರು. ಹಾಗಾಗಿ ಯಾವಾಗ ಪಕ್ಷದಲ್ಲೇ ಅಸಮಾಧಾನ ಹೆಚ್ಚಾಯ್ತೋ ಅಲ್ಲಿಂದ ಮತ್ತೆ ಎಚ್ಚೆತ್ತುಕೊಂಡಂತ CM Siddaramaiah ಮರು ಸರ್ವೆಗೆ ಈಗ ಎಲ್ಲಾ ಸೂಚನೆಗಳನ್ನ ಕೊಟ್ಟಿರುವಂತದ್ದು. ಈಗ ಮರು ಸರ್ವೆಗೂ ಕೂಡ ಈಗಾಗ್ಲೇ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಂಡಿರೋದು. ಇನ್ನ 2 ದಿನ ಅಂದ್ರೆ ಸೆಪ್ಟೆಂಬರ್ 22ರಿಂದ ಸತತವಾಗಿ 12 ದಿನಗಳ ಕಾಲ ಏನು ಈ ಸರ್ವೆ ನಡೆಯುತ್ತೆ. ಸರ್ವೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಮಾಡ್ಕೊಳ್ಳುವಂತ ಸಂದರ್ಭದಲ್ಲೇ ಸಚಿವರು ತಮ್ಮ ಆಕ್ಷೇಪಗಳನ್ನ ವ್ಯಕ್ತಪಡಿಸಿದ್ರು. ಅಂದ್ರೆ ಈ Christian ಕುರುಬ, Christian ಒಕ್ಕಲಿಗ, Christian ಜಾತಿಗೆ ಸಮುದಾಯಕ್ಕೆ ಸಂಬಂಧಪಟ್ಟಂತೆ, ಧರ್ಮಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜಾತಿ ಧರ್ಮ ಬೇರೆ ಬೇರೆ ಧರ್ಮದ ಒಂದು ಜಾತಿಯ ಹೆಸರುಗಳನ್ನ ಸೇರಿಸಿದೆ. ಇದರಿಂದ ಸಾಕಷ್ಟು ಧರ್ಮ ವಿರೋಧಿ ಆಕ್ಷೇಪಗಳು ಕೇಳಿ ಬರ್ತಾ ಇದೆ. ಜೊತೆಗೆ ಸಾಕಷ್ಟು ಸಮುದಾಯಗಳು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ವಿಪಕ್ಷಗಳು ಕೂಡ ಈ ವಿರುದ್ಧ ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದೆ. ಅಂದ್ರೆ ಸಂಪೂರ್ಣವಾಗಿ ಈ ಜಾತಿ ಜನಗಣತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಕೋರ್ಟ್ ಅಂಗಳಕ್ಕೂ ಕೂಡ ಸಾಕಷ್ಟು ಅರ್ಜಿಗಳು ಹೋಗಿರುವಂತದ್ದು. ಇವೆಲ್ಲವನ್ನು ಪರಿಗಣಿಸಿರುವಂತಹ ಸಿಎಂ ಸಿದ್ದರಾಮಯ್ಯನವರು ಯಾವ ರೀತಿ ಇದನ್ನ ಮುಂದುವರಿಸಬೇಕು ಅನ್ನೋದು ಒಂದಿಷ್ಟು ಗೊಂದಲಕ್ಕೂ ಕೂಡ ಈಡಾಗಿದ್ರು. ಇದಾದ ಬಳಿಕ ಹೈಕಮಾಂಡ್ ಅಂದ್ರೆ ಎಂಟ್ರಿ ಬಳಿಕ ಅಂದ್ರೆ ರಾಜ್ಯ congress ಉಸ್ತುವಾರಿ ಸುರ್ಜೇವಾಲ ಅವರು ನಿನ್ನೆ ಆ ಸಭೆಯನ್ನ ಮಾಡಿದ್ರು. ಆ ಸಭೆಯಲ್ಲಿ CM Siddaramaiah ಸೇರಿದಂತೆ DCM DK Shivakumar ಕೂಡ ಭಾಗವಹಿಸಿದ್ರು. ಆ ಬಳಿಕ ಅಂದ್ರೆ ಅಲ್ಲಿ ಒಂದಿಷ್ಟು ಏನು ಸರ್ವೆಗೆ ಸಂಬಂಧಪಟ್ಟಂತೆ, ಜಾತಿ ಜನಗಣತಿ ಸರ್ವೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಗಳಾದವು. ಆ ಚರ್ಚೆಯ ಬಳಿಕ ಹೈಕಮಾಂಡ್ ನಿಂದಲೇ ಸೂಚನೆ ಕೊಡಿಸಿರುವಂತದ್ದು. ಅಂದ್ರೆ ಯಾರು ಯಾರು ಸಚಿವರು ಸಾಕಷ್ಟು ಆಕ್ಷೇಪ ಅಸಮಾಧಾನಗಳನ್ನ ವ್ಯಕ್ತಪಡಿಸಿದ್ರು, ಆ ಸಚಿವರಿಗೆ ಹೈಕಮಾಂಡ್ ನಿಂದಲೇ ಒಂದು ಸೂಚನೆ ಕೊಟ್ಟ ಬಳಿಕ ಈಗ ಸಚಿವರು ಒಂದಿಷ್ಟು ಸೈಲೆಂಟ್ ಆಗಿರುವಂತದ್ದು. ಅಂದ್ರೆ ಆಕ್ಷೇಪಗಳು ಇರ್ಲಿ, ಮುಂದಿನ ಸರ್ವೆ ಬಂದ ನಂತರ ಅದನ್ನ ವರದಿಯನ್ನ ಜಾರಿಗೆ ತೆಗೆದುಕೊಳ್ಬೇಕಾದ್ರೆ ಮತ್ತೆ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗುತ್ತೆ. ಅಲ್ಲಿ ಏನಾದ್ರೂ ಇದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಅಥವಾ ವರದಿ ಜಾರಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಅಸಮಾಧಾನಗಳಿಗೆ ಸಂಬಂಧ ವಿಚಾರಗಳಿದ್ದರೆ ಅದೆಲ್ಲದಕ್ಕೂ ಒಂದು ಆ ಪರಿಗಣನೆಗೆ ತೆಗೆದುಕೊಂಡೋಣ. ಮತ್ತೊಂದು ಸಮಿತಿಯನ್ನ ರಚನೆ ಮಾಡಿ ಆ ಸಮಿತಿಯ ರಚನೆಯ ಬಳಿಕ ಈ ವರದಿಯನ್ನ ಜಾರಿಗೆ ತರೋದಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆ ಮಾಡ್ತೀವಿ ಎನ್ನೋ ಒಂದು ಸೂಚನೆಯನ್ನ ಕೂಡ, ಆ ಭರವಸೆಯನ್ನು ಸಿಎಂ ಕೊಟ್ಟಿರುವಂತದ್ದು. ಹಾಗಾಗಿ ಒಂದು ಕಡೆ ಭರವಸೆ, ಮತ್ತೊಂದು ಕಡೆ ಹೈಕಮಾಂಡ್ ನಾಯಕರ ಎಂಟ್ರಿ ಬಳಿಕ ಈ ಆಕ್ಷೇಪವೆತ್ತಿದಂತಹ ಸಚಿವರು ಕೂಡ ಸೈಲೆಂಟ್ ಆಗಿರುವಂತದ್ದು ನೀತಿ.
ಓಕೆ, thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.